ಗಣೇಶ ಮೆರವಣಿಗೆಯಿಂದ ಕೈ ಕೇಸರಿ ಪಡೆ ನಡುವೆ ಫೈಟ್ ಜೋರಾಗಿದೆ. ಕಂಪ್ಲೀಟ್ ರಾಜಕೀಯ ಬಣ್ಣ ಪಡೆದುಕೊಂಡಿತ್ತು ಗಣೇಶ ವಿಸರ್ಜನೆ. ಕೇಂದ್ರದಿಂದ ಆಗ್ತಾ ಇರ್ತಕ್ಕಂತಹ ಅನ್ಯಾಯದ ಬಗ್ಗೆ ಮಾತನಾಡಲ್ಲ, ಬಿಜೆಪಿಗೆ ಮಾಡೋ ಕೆಲಸ ಇಲ್ಲ, ಅಸ್ತಿತ್ವ ಕುರ್ಚಿ ಉಳಿಸಿಕೊಳ್ಳುವಂಥ ಯತ್ನ. ಸಚಿವ ಪ್ರಿಯಾಂಕ್ ಖರ್ಗೆ ಈ ಥರ ಮಾತಾಡ್ತಾರೆ ಬಿಜೆಪಿ ನಾಯಕರ ವಿರುದ್ಧವಾಗಿ. ಅಮಾಯಕರನ್ನ ಮುಂದಿಟ್ಟುಕೊಂಡು ಹೋರಾಟವನ್ನು ಬಿಟ್ಟುಬಿಡಿ, ನಿಮ್ಮ ಮಕ್ಕಳನ್ನು ವಿದೇಶಗಳಿಂದ ವಾಪಸ್ ಕರ್ಕೊಂಡು ಬನ್ನಿ. ಯಾರೆಲ್ಲ ಕೇಸರಿ ನಾಯಕರು ಹೊರಟಿದ್ದೀರೋ ಅಲ್ಲಿ ಮೆರವಣಿಗೆಯಲ್ಲೆಲ್ಲ ಮಾಡಿದ್ದೀರಲ್ಲ, ನಿಮ್ಮ ಮಕ್ಕಳು ಯಾರಾದರೂ ಬಂದಿದ್ರಾ? ಫಾರಿನಲ್ಲಿ ಓದ್ತಾ ಇದ್ದಾರಲ್ಲ ಅವರೆಲ್ಲರೂ ಕೂಡ ಫಾರಿನಲ್ಲಿ ಇದ್ದಾರಲ್ಲ, ಕರ್ಕೊಂಡು ಬನ್ನಿ ಅವ್ರನ್ನ ಅಲ್ಲಿಂದ, ಅವರನ್ನು ಮುಂದೆ ಬಿಟ್ಬಿಟ್ಟು ಹೋರಾಟ ಮಾಡಿ ಅಂತೇಳಿ ಪ್ರಿಯಾಂಕ್ ಖರ್ಗೆ ಮಾತಾಡ್ತಾರೆ. ಬಿಜೆಪಿ ವಿರುದ್ಧ ಚಿಕ್ಕಮಗಳೂರಲ್ಲಿ ಚಲುವರಾಯಸ್ವಾಮಿ ಕಿಡಿಕಾರ್ತಾರೆ. ರಾಜಕೀಯ ಮಾಡೋದಕ್ಕೆ ಬಿಜೆಪಿ ನಾಯಕರು ಮದ್ದೂರಿಗೆ ಬಂದಿದ್ದಾರೆ. ಕಲ್ಲು ತೂರಾಟ ಮಾಡಿದ ಮುಸ್ಲಿಮರ ಮೇಲೆ ಎಫ್ I R ದಾಖಲಾಗಿದೆ. ಇಲ್ಲಿಯವರೆಗೂ ಹಿಂದೂಗಳ ಮೇಲೆ ಎಫ್ I R ಆಗೇ ಇಲ್ಲ. ಇವರಿಗೆ ರಾಜಕೀಯ ಮಾಡೋಕ್ಕೆ ಬೇರೆ ಯಾವುದೇ ವಿಷಯನೇ ಇಲ್ಲ. ಚಿಕ್ಕಮಗಳೂರು ಮಗಳೂರಿನ ನಗರದಲ್ಲಿ ಚಲುವರಾಯಸ್ವಾಮಿ ಅವರ ಹೇಳಿಕೆ ಈ ಥರ ಇತ್ತು. ಇನ್ನೊಂದು ಕಡೆ D C M D K Shivakumar ಮಾತ್ರ ಮತ್ತೆ ಸೈಲೆಂಟ್ ಆಗಿದ್ದರು. ನಾನು ಊರಲ್ಲಿರಲಿಲ್ಲ, ನನಗೆ ಮಾಹಿತಿನೇ ಇಲ್ಲ. ಈ ಬಗ್ಗೆ ಸಿ ಎಂ ಗೃಹ ಸಚಿವರು ಮಾತನಾಡಿದ್ದಾರೆ. ಒಂದೇ ಕಲ್ಲಲ್ಲಿ ಡಿ ಸಿ ಎಂ ಎರಡು ಹಕ್ಕಿಯನ್ನು ಹೊಡೆಯುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಸಾಫ್ಟ್ ಹಿಂದುತ್ವ ಕಾಂಗ್ರೆಸ್ ನಾಯಕರು ಹೈಕಮಾಂಡ್ಗೆ ಈ ಮೂಲಕವಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ.
ಕೇಂದ್ರ ಸರ್ಕಾರದಿಂದ ಆಗ್ತಾ ಇರೋದು ಅನ್ಯಾಯದ ಬಗ್ಗೆ ಮಾತಾಡಿದ್ರ, ತೆರಿಗೆ ಬಗ್ಗೆ ಮಾತಾಡಿದ್ರ, ರೈತರಿಗೆ ಏನು ಅನ್ಯಾಯ ಕೇಂದ್ರ ಸರ್ಕಾರದಿಂದ ಆಗ್ತಾ ಇದೆ ಅದ್ರ ಬಗ್ಗೆ ಮಾತಾಡ್ತಾರ? ಅವರಿಗೆ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ, ಕುರ್ಚಿಯನ್ನು ಉಳಿಸ್ಕೊಳ್ಳಿಕ್ಕೆ ಆರ್ ಎಸ್ ಎಸ್ಸಿನ ಮನೋವಲಯಕಿಗೆ ಇವತ್ತು ಅವ್ರು ಮಾಡ್ತಾ ಇರೋದು. ನೀವು ಸುಮ್ಮನೆ ಅಮಾಯಕರನ್ನ ನೀವು ಮುಂದಿಟ್ಕೊಂಡು ಪ್ರತಿಭಟನೆ ಮಾಡೋದು ಬಿಟ್ಟು ಫಸ್ಟು ನಿಮ್ಮ ನಿಮ್ಮ ಮಕ್ಕಳಿಗೆ ವಿದೇಶದಿಂದ ವಾಪಸ್ ಕರೆಸಿ, ಅವರ ಉದ್ಯೋಗದಿಂದ ಬಿಡಿಸಿ, ಅವ್ರ ಬಿಸ್ನೆಸ್ಸಿಂದ ಬಿಡಿಸಿ, ಅವರಿಗೆ ಫಸ್ಟು ಮದ್ದೂರು ಚಲೋ ಮಾಡೋಕ್ಕೆ ಹೇಳಿ.
ಸರ್ಕಾರ ಇರ್ಬೋದು, ಸ್ಥಳೀಯ ಮತ್ತು ಜಿಲ್ಲಾ ಆಡಳಿತ ಖಂಡಿಸಿದೆ. ಅದ್ರ ಬಗ್ಗೆ ಕ್ರಮ ಜರುಗಿಸಲಿಕ್ಕೆ ಮೊದಲನೇ ಹಂತದಲ್ಲಿ ಇಪ್ಪತ್ತೊಂದು ಜನನ ಅರೆಸ್ಟ್ ಮಾಡಿದ್ವಿ. ಹಿಂದೂಗಳು ಯಾರನ್ನೂ ಅರೆಸ್ಟ್ ಮಾಡಿಲ್ಲ ಅಥವಾ ಅವ್ರ ಬಗ್ಗೆ ನಾವು ಯಾವುದನ್ನು ಎಫ್ I R ಹಾಕಿಲ್ಲ. ಪೂರ್ಣ ಪ್ರಮಾಣದಲ್ಲಿ ಮುಸ್ಲಿಂ ಸೈಡಿಂದನೇ ಗಲಾಟೆ ಆಗಿದ್ದರಿಂದ ಅದನ್ನು ಕಂಪ್ಲೀಟ್ ಖಂಡಿಸಿದ್ದೀವಿ. ಹೆಚ್ಚುವರಿ ತನಿಖೆ ಮಾಡಿ ಹೆಚ್ಚುವರಿ ಕ್ರಮನೂ ತಗೊಳ್ಳೋದಕ್ಕೆ ನಾವು ಆಲೇ ಆದೇಶ ಮಾಡಾಗಿದೆ. ಎಲ್ಲ ಥರದ ಕ್ರಮ, ಮುನ್ನೆಚ್ಚರಿಕೆ ಕ್ರಮ ತಗೊಳ್ತಕ್ಕಂಥದ್ದು, ಇನ್ಸಿಡೆಂಟ್ ಆಗಿರ್ತಕ್ಕಂಥದ್ರ ಬಗ್ಗೆ ಕ್ರಮ ಮಾಡ್ತಕ್ಕಂಥದ್ದು ಎಲ್ಲವನ್ನೂ ಮಾಡ್ತಾ ಇದ್ದೀವಿ.
Chief minister, home minister, district minister ಎಲ್ಲ ರಿಯಾಕ್ಟ್ ಮಾಡಿದ್ದಾರೆ. ನಾನು ಊರಲ್ಲಿಲ್ಲ, ನನಗೆ ಫುಲ್ ಮಾಹಿತಿ ಇಲ್ಲ ನನಗೆ. ಸೊ ಅವರು ರಿಯಾಕ್ಟ್ ಮಾಡೋದ್ರಿಂದ ಪೇಪರ್ ನಾನು ನೋಡಿದ್ದೀನಿ. ಸೊ ತಿಳಿದು ನಾನು ಮಾತಾಡ್ತೀನಿ ಅಷ್ಟೇ, ತಿಳಿದೇ ನಾನು ಮಾತಾಡೋಕೆ.